Friends, welcome to my channel. ಬೆಳಗಿನ ಬ್ರೇಕ್ಫಾಸ್ಟ್ಗೋಸ್ಕರ ನಾನಿಲ್ಲೊಂದು ತುಂಬಾ ರುಚಿಯಾಗಿರುವಂಥ ಒಂದು ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ. ಶೇಂಗಾನ ಹುರ್ಕೊಂಡೆ ನಾನೀಗ. ಆ ಶೇಂಗಾನ ತುಂಬ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಬೇಕು, ಚೆನ್ನಾಗಿ ರೋಸ್ಟ್ ಆಗುತ್ತೆ ಶೇಂಗಾ. ಆವಾಗ ಚಟ್ನಿ ನಿಮಗೆ ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ನಾನು ಮೆಣಸಿನ್ಕಾಯನ್ನು ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಹುರಿದು ಎತ್ತಿಟ್ಕೊತಾ ಇದ್ದೀನಿ, ಅದರ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಹಾಗೆ ಒಂದು ಅರ್ಧ ಟೊಮೊಟೊ ಪುದೀನನೂ ಎಣ್ಣೆ ಹಾಕಿ ರೋಸ್ಟ್ ಮಾಡಿ ಎತ್ತಿಟ್ಕೊಂಡೆ. ಬಾಣಲಿ ಬಿಸಿ ಇರೋದ್ರಿಂದ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಉದ್ದಿನಬೇಳೆ ಹಾಕಿಬಿಟ್ಟು ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಅದು ಚಟ್ನಿಗೋಸ್ಕರ ಒಗ್ಗರಣೆ ಮಾಡ್ತಾಯಿದ್ದೀನಿ. ಚಟ್ನಿನ ರುಬ್ಕೊಂಡು ಎತ್ತಿಟ್ಕೊಳ್ಳೋಣ, ಆಮೇಲೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂದ್ಕೊಂಡು ಒಗ್ಗರಣೆ ಫಸ್ಟ್ ಹಾಕ್ಕೊಂಡ್ರೆ ಸ್ವಲ್ಪ ತಣ್ಣಗಾಗುತ್ತೆ. ಈಗ ನಾನು ಮಿಕ್ಸಿಗೆ ಕೊಬ್ಬರಿ ಹಾಕ್ಕೊಂಬಿಟ್ಟು ಅದಕ್ಕೆ ನಾನು ಒಂದೆರಡು ಹುರಿದಿರೋಂಥ ಟೊಮೊಟೊ, ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಹಾಗೂ ಶೇಂಗಾ ಇಷ್ಟನ್ನು ಹಾಕಿಬಿಟ್ಟು ನಾನಿಲ್ಲಿ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ನಾನು ಇಡ್ಲಿ ಮಾಡೋಣ ಅಂದ್ಕೊಂಡು ಇಡ್ಲಿ ಬ್ಯಾಟರನ್ನು ನಾನು ರೆಡಿ ಮಾಡ್ಕೊಂಡಿದ್ದೆ. ಇಡ್ಲಿ ಬ್ಯಾಟರನ್ನು ಯಾವತ್ತೂ ತುಂಬಾ ನಾವು ತಿರುಗಿಸ್ಬಾರ್ದು, ತಿರುಗಿಸಿದ್ರೆ ಅದು ಸ್ಪಾಂಜಿ ಆಗಲ್ಲ ಇಡ್ಲಿಗಳು, ಅದು ಉಬ್ಬಿರೋದೆಲ್ಲ ಹೋಗ್ಬಿಡುತ್ತೆ. ಒಂದು 2ರಿಂದ 3 ರೌಂಡು ಅಷ್ಟೇ ನಾವು ತಿರುಗಿಸ್ಬೇಕು. ನಾನಿಲ್ಲಿ ಇಡ್ಲಿ ಪ್ಲೇಟಿಗೆ ಎಣ್ಣೆ ಸವರ್ಕೊಂಬಿಟ್ಟು ನಾನು ಇಡ್ಲಿಯನ್ನು ಹಾಕ್ಕೊತಾ ಇದ್ದೀನಿ. ಇಡ್ಲಿ ಹಾಕ್ಕೊಂಡಾದಮೇಲೆ ನಾನು ಚಟ್ನಿಗೆ ಒಗ್ಗರಣೆ ಸ್ವಲ್ಪ ತಣ್ಣಗಾಗಿತ್ತು, ನಂತರ ನಾನು ಚಟ್ನಿಗೆ ಒಗ್ಗರಣೆನ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನಾನಿಲ್ಲಿ ಮೇಯ್ನಾಗಿ ನಿಮಗೆ ಚಟ್ನಿನ ತೋರಿಸ್ತಾ ಇದ್ದೀನಿ. ಚಟ್ನಿ ತುಂಬಾ ಶೇಂಗಾ ಚಟ್ನಿ ಸೂಪರಾಗಿರುತ್ತೆ ಇಡ್ಲಿ ಜೊತೆ. ನೋಡಿ ಇಲ್ಲಿ ಇಡ್ಲಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾನು ಇಡ್ಲಿನ ಈಗ ತಟ್ಟೆಗೆ ಬಡಿಸ್ಕೊಂತ ನೋಡಿ ಎಷ್ಟು ಸ್ಪಾಂಜಿಯಾಗಿದೆ. ನಾವೀಗ ಅಮ್ಕಿದ್ರೆ ಹಾಗೆ ವಾಪಸ್ ಬರುತ್ತೆ, ಅಷ್ಟು ಸ್ಪಾಂಜಿಯಾಗಿದೆ. ಹಾಗೆ ನಾನು ವಡೆ ಮಾಡಿದ್ದೆ, ಮತ್ತು ಇಡ್ಲಿಗೆ ವಡೆಗೆ ಅಂದ್ಕೊಂಡು ಮಡ್ರಾಸ್ ಸಾಂಬಾರು ಮಾಡಿದ್ದೆ. ಚಟ್ನಿ ಜೊತೆ ನಾವು ತಿನ್ಕೊಂಡ್ವಿ. Thank you for watching.